ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಛತ್ತೀಸ್ಗಢ ವಿಧಾನಸಭೆಗೆ ನೂತನ ಕಟ್ಟಡ ಇಂದು ಪ್ರಧಾನಿ ಉದ್ಘಾಟನೆ. 15%ರವರೆಗೆ ನಕ್ಷೆ ಉಲ್ಲಂಘಿಸಿದ ಕಟ್ಟಡಗಳ ಸಕ್ರಮಕ್ಕೆ ದಂಡ ಸ್ಕೀಮ್. ಪರವಾನಗಿ ಪಡೆದು ಸೆಟ್ಬ್ಯಾಕ್ ಉಲ್ಲಂಘಿಸಿ ಕಟ್ಟಡ ನಿರ್ಮಿಸಿದವರಿಗೆ ಅನುಕೂಲ. ಹಣಕಾಸು ನಿಯಮಗಳಲ್ಲಿ ಇಂದಿನಿಂದ ಪಂಚ ಬದಲಾವಣೆ. ವಿಶೇಷವಾಗಿ ಬ್ಯಾಂಕ್ ಖಾತೆ ನಾಮಿನಿಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ನೌಕಾಪಡೆ ಪ್ರದರ್ಶನಕ್ಕೆ ಆತಿಥ್ಯ. ಭಾರತೀಯ ನೌಕಾಪಡೆಯಿಂದ ಫೆಬ್ರವರಿಯಲ್ಲಿ ಆಯೋಜನೆ. ಇಂದಿನಿಂದ ಚೆಸ್ ವಿಶ್ವಕಪ್ ಆರಂಭ. ನವೆಂಬರ್ 26ರವರೆಗೆ ಗೋವಾದಲ್ಲಿ ಕೂಟ. 23 ವರ್ಷ ಬಳಿಕ ದೇಶ ಆತಿಥ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದ 8 ಪೊಲೀಸರಿಗೆ ಕೇಂದ್ರ ಗೃಹ ಸಚಿವರ ದಕ್ಷತಾ ಪದಕ. ಹಾಸನದ ಎಎಸ್ಪಿ ಎಂಕೆ ತಮ್ಮಯ್ಯ ಸೇರಿ 8 ಮಂದಿಗೆ ಗೌರವ. ಹಿಂದುಳಿದ ವರ್ಗಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮುಕ್ತಾಯ. 6.13 ಕೋಟಿ ಜನರಿಂದ ಸಮೀಕ್ಷೆಗೆ ಮಾಹಿತಿ. ಹಳದಿ ಮಾರ್ಗದಲ್ಲಿ 5ನೇ ರೈಲು ಸಂಚಾರ ಇಂದಿನಿಂದ. ಸೌದಿ ಗಾಳಿಯಲ್ಲಿ ತೇಲುವ ಸ್ಟೇಡಿಯಂ. ನೆಲದಿಂದ 1148 ಎತ್ತರದಲ್ಲಿ ಫುಟ್ಬಾಲ್ ಕ್ರೀಡಾಂಗಣ ನಿರ್ಮಿಸಲು ಯೋಜನೆ. ನಾಳೆಯಿಂದ ಕರ್ನಾಟಕ ಮಿನಿ ಕ್ರೀಡಾಕೂಟ ಬೆಂಗಳೂರಿನಲ್ಲಿ ಆಯೋಜನೆ. 14 ವಯೋಮಿತಿಯ 5,000 ಕ್ರೀಡಾಪಟುಗಳು ಭಾಗಿ.